ನಮಸ್ಕಾರ ಕೆ ಕೆ ಎಫ್, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಮಾನ್ಸೂನ್ ಡ್ರೈವ್ನ ಮಾಡಿದೆ, ಒಂದು ವಾರ ಸಾಕಾ? ಸೊ ನಿಮಗೆ ಸಾಕು ಅನ್ನಿಸ್ತಾ ಏನೋ ಗೊತ್ತಿಲ್ಲ, ನನಗಂತೂ ಸಾಕು ಅಂತ ಅನ್ನಿಸ್ತಿಲ್ಲ. ಜೊತೆಗೆ ನಮ್ಮ ಕಾಳನಲ್ಲಿ ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ಅಪ್ಗ್ರೇಡ್ ಮಾಡಿದ್ದೀನಿ. ಜೊತೆಗೆ ಈ ಸಲ ಕ್ಯಾಮ್ರಾ ಅಸೆಸರೀಸಲ್ಲೂ ಕೂಡ ಕೆಲವೊಂದು ಆ್ಯಂಗಲ್ಗಳು ನಿಮಗೆ ನೋಡೋಕ್ಕೆ ತುಂಬಾ ಸಖತ್ತಾಗಿ ಸಿಗುತ್ತೆ. So four by four logo ಇಲ್ಲ ಕಣ, ಕರೆಕ್ಟಾ?
ಎಸ್.
ಓಕೆ, ಬೇಕಾ?
ಹ್ಞೂ.
ಆರಾಮಾಗಿ ಕೊಡ್ಬೋದು. ಎಸ್, ಲೊಕೇಶನ್ ಕರೆಕ್ಟಾ ಇಲ್ವಾ ಗೊತ್ತಿಲ್ಲ, ಆದರೆ ಕರೆಕ್ಟ್ ಇದೆಯಾ? ಲೊಕೇಶನ್ ಕರೆಕ್ಟ್ ಇದೆಯಾ?
ನಾನು ಈ ಇದ್ರಲ್ಲಿ ಎಲ್ಲೂ ನೋಡಿಲ್ಲ, ಎಲ್ಲ ಹಾಕಿದ್ರೆಲ್ಲ ಹಿಂದೆ ಹಾಕ್ತಾರಲ್ಲ, ಸೊ ಈ ಪಾರ್ಟಲ್ಲಿ ಹಾಕ್ತಾರೆ.
ಚೆನ್ನಾಗಿದೆಯಾ? ಹಿಂದೆ ಹಾಕ್ತಾರೆ, ಹಿಂದೆ ಬೇಡ ಅಂತ ಅನ್ನಿಸ್ತದಕ್ಕೆ ಸೈಡಲ್ಲೇ ಇರಲಿ, ಅಟ್ಲೀಸ್ಟ್ ಇಳಿದಾಗ ಒಳ್ಳೆ ಪ್ರೀಮಿಯಂ ಥರ ಕಾಣಿಸುತ್ತೆ.
ಓಕೆ.
ನೋಡಿ ಇಲ್ಲಿ ಇಲ್ಲ ಐತಲ್ವ ಇದು, ಇದ್ರಲ್ಲಿ ಮಾಡ್ತಾ ಇದ್ದಿದ್ದು ನಾನು ಫಸ್ಟ್ ಆಂಡ್ರಾಯ್ಡ್ ಫೋನಲ್ಲಿ.
ಹ್ಞೂ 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 ಹ್ಞೂ
ಇವಾಗ ಅದು ಐಡಿಯಾ ಗೊತ್ತಾಯಿತು, ಆಂಡ್ರಾಯ್ಡಲ್ಲಿ ಆಂಡ್ರಾಯ್ಡಿಂದ ಮತ್ತು ಐಫೋನ್ಗೆ ಹಾಕಿ ನಾನು ಫೋನಲ್ಲಿ ಎಡಿಟ್ ಮಾಡೋದು. ಸೊ ಎಡಿಟ್ ಮಾಡೋಕ್ಕೆ ಕಷ್ಟ ಆಯ್ತಾಯಿತ್ತು. ಸೊ ಈಗ ಅದಕ್ಕೆ ಉಪಾಯ ಹುಡುಕಿರೋದೇ ಇದು. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ ನೋಡಿ, ಇದು ಶೇಕ್ ಆಗುತ್ತೆ, ಮೊಬೈಲ್ ಯಾವಾಗ ಬೇಕಾದ್ರೂ ಬಿಡ್ಬೋದು.
ಹ್ಞೂ
ಅದು one of the dangerous thing ಇದರಲ್ಲಿ. ಇದಾದರೆ ಆಮೇಲೆ ಇನ್ನೊಂದು, ನಾನು ಹಿಂಗೆ ಓಡಿಸ್ಬೇಕಾದ್ರೆ ಬ್ಲೈಂಡ್ ಸ್ಪಾಟ್ ಇದು ನನಗೆ ಕ್ಲೀನಾಗಿ ಕಾಣಿಸಲ್ಲ.
ಹ್ಞೂ
ಬಟ್ ಇದು ಹಂಗಲ್ಲ ನೋಡಿ, ಇದು ಎಲ್ಲೋ ಇಲ್ಲ ಇಲ್ಲೊಂದು ಕಡೆ ಹಿಂಗೆ ಹಾಕ್ಬಿಡ್ತೀನಿ ಅನ್ಕೊಳ್ಳಿ, ಅದ್ರ ಪಾಡ್ಗೆ ಅದು ಸೈಡಲ್ಲಿ ಅದಿರುತ್ತೆ, ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಮಾಡ್ಬೋದು.
ಹ್ಞೂ ಹ್ಞೂ
ನೋಡಿ ಇವಾಗ ಕೂರಿಸಿದ್ದೀವಿ ಆಯಿತಾ, ಎಷ್ಟು ಪರ್ಫೆಕ್ಟಾಗಿ ರೆಕಾರ್ಡ್ ಆಗ್ತಿದೆ ಅಂತಂದರೆ ನೋಡಿದ್ರಾ, ಇವಾಗ ಫಿಟ್ ಮಾಡಿರೋದು ಈ ಥರ ಮಾಡಿದ್ದೀನಿ. ಸೊ ಇದರಲ್ಲಿ ಐಫೋನಲ್ಲೇ ಡೋಲ್ ಕ್ಯಾಮ್ರಾ ಬರ್ತಾ ಇದೆ, ನೀವು ಅಲ್ಲಿ ನೋಡ್ಬೋದು, ಅದ್ರದ್ದು ಫುಟೇಜಸ್ನ ಹಾಕ್ತೀನಿ. ಅಲ್ಲಿ ಡೋಲ್ ಕ್ಯಾಮ್ ವರ್ಕ್ ಆಗ್ತಿದೆ. ಸೊ ಫ್ರಂಟ್ ಆ್ಯಂಗಲನ್ನು ಪರ್ಫೆಕ್ಟಾಗಿ ವರ್ಕ್ ಆಗ್ತಾ ಇದೆ. ಈಗ ಇನ್ಮೇಲೆ ನಮ್ಮ ಕಂಟೆಂಟ್ ಎಷ್ಟು ಚೆನ್ನಾಗಿ ಕೊಡ್ಬೋದು ಅಷ್ಟನ್ನು ಕೊಡ್ಬೋದು. ಖುಷಿ ಆಯಿತು. ಆಂಡ್ರಾಯ್ಡಿಂದ ಇಲ್ಲಿಗೆ ಹಾಕೊಂಡು ಇಲ್ಲಿಂದ ಎಡಿಟ್ ಮಾಡ್ಕೊಂಡು ತಲೆಕೆಟ್ಟೋಯ್ತಾಯಿತ್ತು. ಸೊ ಈಗ ಒಂದು ಪರ್ಫೆಕ್ಟ್ ಆ್ಯಂಗಲಿಗೆ ಬಂದಿದ್ದೀನಿ. ಸೊ ಇನ್ನೊಂದು ಡ್ಯಾಶ್ ಕ್ಯಾಮ್ ಒಂದು ಬಾಕಿ ಇದೆ, ಅದೊಂದು ಡ್ಯಾಶ್ ಕ್ಯಾಮ್ ಒಂದು ಫಿಟ್ ಮಾಡ್ಕೊಂಡ್ರೆ ಫುಲ್ ಪೀಸ್. ಏನಂತೀರಾ? ಚೆನ್ನಾಗಿದೆ ಅಲ್ವಾ?
ಪೀಸ್.
ಹಂಗೋ ಹಿಂಗೆ ಮಾಡಿ ಏನೋ ಒಂದು ಐಡಿಯಾ ಮಾಡಿ ಹುಡುಕಿದೆ, ಅದಕ್ಕೆ ನೋಡಿ ಇಲ್ಲಿವರೆಗೂ ಬಂದಿದ್ದೀನಿ ಹುಡುಕೊಂಡು.
ಎಸ್. <laughs>
ನನಗೆ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗಲ್ಲ.
ಹ್ಞೂ.
ಯಾವುದಾದ್ರೂ ಪ್ರಾಡಕ್ಟ್ ಬಂದರೆ ಪಟ ಪಟ ಅಂತ ತೆಗೆದು ಅದು ಓಪನ್ ಮಾಡಿ ನೋಡಬೇಕು, ನೋಡಿದವ್ರೆ ಸಮಾಧಾನ ಇಲ್ಲ.
ಅದು ನಿಮಗೆ ಅಲ್ಲ, ಎಲ್ಲರಿಗೂ ಹಂಗೆ ಅದು.
ಸೇಮಾ? ಹೌದಾ?
ಅದು ಒಂದೇನೋ ಹೊಸ್ತು ಹೊಸದು ಬರ್ತಾ ಇದೆ ಅಂದಾಗ ಅದು ಸುಮ್ಮನಿರಲ್ಲ ತಲೆ, ಏನದು ಹೆಂಗಿದೆ, ಹೆಂಗೆ ಗೊತ್ತು ಹೆಂಗಿರುತ್ತೆ ಅಂತ.
ಎಕ್ಸೈಟ್ಮೆಂಟ್ ಜಾಸ್ತಿ,
ಆದರೂ ಹ್ಞೂ
ಆದರೂ ನೋಡಬೇಕು ಅದನ್ನು. ಅದನ್ನು ನಾನು ನೋ ಇದರಲ್ಲಿ ನೋಡ್ದಂಗೆ ಇದೆಯಾ ಇಲ್ವಾ ಅನ್ನೋ ಥರ ನೋಡಬೇಕು. ಓಕೆ, ಆಮೇಲೆ ಇನ್ನೊಂದು, ಇದನ್ನು ಬೇಕು ಅಂತಂದರೆ ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ಬೋದು. ನೋಡಿ ಹಿಂಗೆ ಲೂಸ್ ಮಾಡಿಬಿಟ್ಟು ಎಲ್ಲೋ ಹೊರಗಡೆ ಅಲ್ಲೆಲ್ಲೋ ನಾನೆಲ್ಲೋ ಅಡುಗೆ ಮಾಡ್ತಾ ಇರ್ತೀನಿ ಔಟ್ಸೈಡಲ್ಲಿ, ಕಾರ್ದು ಪ್ಯಾನಲ್ ಮೇಲೂ ನೋಡಿಲಿ ಹಿಂಗೆ ಹಾಕ್ಬಿಟ್ಟು ಈ ಆ್ಯಂಗಲ್ ಬೇಕಾ ಇಲ್ಲಿ ಇಟ್ಬಿಡ್ಬೋದು.
ಹ್ಞೂ ಹ್ಞೂ ಕುಕಿಂಗ್ ಚೆನ್ನಾಗಿ
ಇಲ್ಲಿ ಇಟ್ಬಿಟ್ಟು ನೋಡಿ ಹಿಂಗೆ ಮಾತಾಡ್ಬೋದು ನಾನು ಹಿಂಗೆ.
ಫಾರ್ ಆಲ್ ಟೈಪ್ಸ್ ಆಫ್ ವ್ಲಾಗಿಂಗ್ ಅಂತ.
ಹಾಂ, ಎಲ್ಲ ಥರಕ್ಕೂ ಆ್ಯಂಗಲ್ ಟು ಆ್ಯಂಗಲ್ ಮಾಡ್ಕೊಬೋದು, ಈಸಿಯಾಗಂತೂ ಇದೆ. ಆಮೇಲೆ ಇದರಲ್ಲೇ ಜೂಮು ಮಾಡ್ಕೋಬೋದು, ಇಲ್ಲೊಂದು ಆಪ್ಷನ್ ಇದೆ.
ಓ ಚೆನ್ನಾಗಿದೆ.
ಹಾಂ, ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೋಬೋದು, ಮುಂದ್ಗಡೆದು ಹಿಂದ್ಗಡೆದು ಫ್ಲ್ಯಾಶ್ ಲೈಟ್ ಬರುತ್ತೆ.
ಹ್ಞೂ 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 ಹ್ಞೂ
ಇದು ಬೇಕು ಅಂತಂದರೆ ಆಫು ಮಾಡ್ಕೊಬೋದು.
ನೈಸ್.
ಸಖತ್ತಾಗಿದೆ. ಆಮೇಲೆ ಇಷ್ಟು ರೆಕಾರ್ಡ್ ಆಗ್ತಾ ಇರ್ಬೇಕಾದ್ರೆ ಆಗುತ್ತೆ.
ಓ
ನಾನು ಪರ್ಟಿಕ್ಯುಲರ್ಲಿ ಇದೊಂದು ಆ್ಯಪ್ ಯಾವುದು ಆಪಲ್ ಫೋನ್ಗೆ ಯೂಸ್ ಮಾಡೋಂಥದ್ದು ಅನ್ನೋದನ್ನು ಕೂಡ ಸಪ್ರೇಟಾಗಿ ಹಾಕ್ತೀನಿ. ಆಲ್ರೆಡಿ ಲಗೇಜ್ ಎಲ್ಲ ಒಂದು ಸಲ ಪ್ಯಾಕ್ ಆಗಿದೆ. ಸೂರ್ಯ ಮುಳುಗಿದ್ದಾನೆ. ಟೈಮ್ ಎಕ್ಸಾಕ್ಟಾಗಿ ಇವಾಗ ಏಳು ಗಂಟೆ ಆಗಿದೆ. ಈ ಏಳು ಗಂಟೆಯಲ್ಲಿ ನಮ್ಮ ಪಯಣ ಇಲ್ಲಿಂದ ಹೊರಡುತ್ತೆ. ಇವಾಗ ಎಕ್ಸಾಕ್ಟಾಗಿ ಕೊಲಂಬಿಯಾ ಹಾಸ್ಪಿಟ್ಲ್ ಇದೆಯಲ್ಲ, ಅಂದರೆ ಈಗ ಚೇಂಜ್ ಆಗಿದೆ ಇವಾಗ ಸರ್ಕಲ್ ನೇಮು. ಸೊ ಇಲ್ಲಿದ್ದೀನಿ ಇವಾಗ. ಸೊ ರೈಟ್ಗೆ ಹೋದರೆ ಬೆಂಗಳೂರಿಗೆ ಹೋಗ್ತಿತ್ತು. ಸೊ ನಾನು ಸ್ಟ್ರೈಟಾಗಿ ಹೋಗ್ತಾ ಇದ್ದೀನಿ. ಈ ರಿಂಗ್ ರೋಡಲ್ಲಿ ನೈಟ್ ಟೈಮು ಜನ ಬರೋಕ್ಕೆ ಹೆದರ್ಕಂತಾರೆ. ಸೊ ಕೆಲವೊಬ್ರು ಹೇಳ್ತಾರೆ ಕಳ್ಳರ ಕಾಟ ಇಲ್ಲಿ ಅಂತ. ಸೊ ಇಲ್ಲಿ ಜಾಸ್ತಿ ಕಳ್ಳರ ಕಾಟ ಇರೋದ್ರಿಂದ ಬೈಕಲ್ಲೆಲ್ಲ ನೈಟ್ ಟೈಮಲ್ಲಿ ಒಬ್ಬೊಬ್ಬರೇ ಬರೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಜೊತೆಗೆ ಈ ಝೊಮ್ಯಾಟೊ ಇವೆಲ್ಲ ಮಾಡ್ತಾರಲ್ಲ, ಅವರು ಕೂಡ ಹೆದರ್. ಸೊ ನಿಮಗೂ ಈ ರೂಟ್ ಬಗ್ಗೆ ಗೊತ್ತಿದ್ರೆ ಅಥವಾ ಏನಕ್ಕೆ ಇಲ್ಲಿ ಜನ ಹೆದರ್ತಾರೆ ಅಂತ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತು ನನ್ನ ರೂಟಲ್ಲಿ ಒಂದು ನೈಟ್ ಜರ್ನಿನ ನಾನು ನಿಮಗೆ ಕ್ಲೀನಾಗಿ ತೋರಿಸೋಂಥ ಪ್ರಯತ್ನನ ಮಾಡ್ತೀನಿ. ಒಂದು ನಿಮಿಷ ಇರಿ, ವಿಂಡ್ಶೀಲ್ಡ್ ಒರೆಸ್ಬಿಡೋಣ. ಸೊ ಅವಾಗ ನಿಮ್ಗೆ ಇನ್ನೂ ಕ್ಲಾರಿಟಿಯಾಗಿ ಕಾಣಿಸುತ್ತೆ. ಓಕೆ, ಸೊ ಈ ಒಂದು ಡ್ರೈವಲ್ಲಿ ನಾನು ನಿಮಗೆ ಕ್ಲೀನಾಗಿ ತೋರಿಸ್ತೀನಿ ನೈಟ್ ಜರ್ನಿ ಹಿಂಗಿದೆ, ನಾವು ಮಾಡೋಕ್ಕೆ ಕಾರಲ್ಲಿ ಹೋದರೆ ಇಷ್ಟೊತ್ತಲ್ಲಿ ಹೋಗ್ಬೋದಾ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಎಂಟು ಗಂಟೆ ಹದಿನೈದು ನಿಮಿಷ ಆಗಿದೆ. ಇವಾಗ ಎಕ್ಸಾಕ್ಟಾಗಿ ಎಲ್ಲಿದ್ದೀನಿ ಅಂತಂದರೆ ನಮ್ಮ ಹುಣಸೂರು ರೋಡಲ್ಲಿ ಮಡಿಕೇರಿ ರೋಡ್ ಇದೆಯಲ್ಲ, ಅಲ್ಲಿ ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ. ಹಾಂ, ಪೆಟ್ರೋಲೇ ಪೆಟ್ರೋಲೇ, ಡೀಸೆಲ್ ಗೀಸೆಲ್ ಹಾಕ್ಬಿಟ್ಟಿರ ಆಮೇಲೆ. ಚೆನ್ನಾಗೈತಾ ಇದು?
ಹ್ಮ್ ಫೋರ್ ಇಂಟು ಫೋರ್.
ಈಗ ಹಾಕ್ಸಿರೋದು. ಹ್ಞೂ, ನೀವು ಬರ್ತಿದ್ದಂಗೆ ಹಲೋ ಬ್ರೋ ಅಂದ್ರಲ್ಲ, ಮಾತಾಡಿ ಇವಾಗ.
ಹೇಳ್ಬೇಕು ಬ್ರೋ ನೀವೇ ಎಲ್ಲ.
ಯಾವ ಊರು?
ಇದೇ ಮೈಸೂರೇ ಇಂತಲ್ಲ
ಮೈಸೂರೇ. ಇನ್ಕಲ್ಲೇ. ಹೆಸರು?
ಗಣೇಶ್ ಅಂತ.
ಗಣೇಶ್ ಅಂತ. ಆವಾಗ ಅವಾಗ ಬರ್ತೀನಿ, ಒಂದು ಲೀಟ್ರ್ ಎಕ್ಸ್ಟ್ರಾ ಹಾಕೀತಾ? ಹೌದಾ?
ಓ ಹಂಗೇನು ಬನ್ನಿ, ಅದಕ್ಕೇನು ಬಂಕೆ ಬರ್ಕೊಟ್ಬಿಡು ಬನ್ನಿ ಅಂತ.
ಹೂನಾ? ದೊಡ್ಡ ಮನ್ಸು ನಿಮ್ದು. ಬಂಕೆಲ್ಲ ಬರ್ಕೊಡೋದು ಬೇಡ ಬ್ರೋ, ಅಟ್ಲೀಸ್ಟ್. ಹಾಂ, ಒಂದು ಡೌಟ್ ಕೇಳಬೇಕು ಅಂದ್ಕೊಂಡೆ. ಮೊನ್ನೆ ಒಂದು ಪೆಟ್ರೋಲ್ ಪಂಪ್ ಹೋಗಿದ್ದಾಗ ಇದ್ರ ಕೆಪಾಸಿಟಿ ಎಷ್ಟಿದೆಯೋ ಅದಕ್ಕಿಂತ ಐದು ಲೀಟ್ರ್ ಜಾಸ್ತಿ ಹಿಡಿಸವ್ರೆ. ಈಗ ಏನಾಗಿದೆ ಏನಾಗಿದೆ ನಿಂಗೆ ಅನ್ಯಾಯ ಏನಾಗಿದೆ?
ನನಗ ಅನ್ಯಾಯ ಏನಿಲ್ಲ, ಡೌಟು.
ಅನ್ಯಾಯ ಏನಿಲ್ಲ, ಡೌಟ್ ಅಷ್ಟೇ. ಡೌಟು. ಹಾಂ
ನನ್ನ ಗಾಡಿಯಲ್ಲಿ ಮುಂಚೆ ಮೂರು ಲೀಟರ್ ಪೆಟ್ರೋಲ್ ಇತ್ತು, ಸರಿನಾ?
ಹಾಂ ಹಾಂ
ಪ್ಲಸ್ ಇಲ್ಲಿ ನಲ್ವತ್ತ ಏಳು ಲೀಟ್ರು ಗಾಡಿಗೆ ಪೆಟ್ರೋಲ್ ಹಿಡಿದಿದೆ.
ಹಾಂ
ಅಲ್ಲಿಗೆ ನನ್ನ ಲೆಕ್ಕಾಚಾರ ಐವತ್ತು ಲೀಟರ್ ಪೆಟ್ರೋಲ್ ಗಾಡಿಗೆ ಹಿಡಿದಿದೆ. ನನ್ನ ಗಾಡಿ ಕೆಪಾಸಿಟಿ ಪೆಟ್ರೋಲ್ ನಲ್ವತ್ತೈದು.
ಟ್ಯಾಂಕ್ ಕೆಪಾಸಿಟಿ ಇರೋದೇ ನಲವತ್ತೈದು.
ಹಾಂ, ಹೆಂಗಾಯ್ತು ಅಂತ.
ಹಾಂ, ಸೊ ಇದೊಂದು. ಬಟ್ ಕೆಲವೊಬ್ರು ಏನು ಹೇಳ್ತಾರೆ ಅಂತಂದರೆ ಐದು ಲೀಟ್ರ್ ಪ್ಲಸ್ ಆರ್ ಮೈನಸ್ಸು ಅಂತಂದರೆ ಒಂದೊಂದ್ಸಲ ಐದು ಲೀಟ್ರ್ ಜಾಸ್ತಿನೂ ಹಿಡಿಯುತ್ತೆ, ಕಂಪ್ನಿ ಕಡಿಮೆ ಕೊಟ್ಟಿರ್ತಾನೆ ಅದನ್ನ ಅಂತ.
ಕಾಲ ಫುಲ್ ಆಗುತ್ತೆ. ಹ್ಞೂ ಅಣ್ಣ, ಹಂಗೆ ಹಾಕೋಣ.
ಕರೆಕ್ಟಾಗಿ
ಈಗ
ನೀವು ಐದು ಲೀಟ್ರ್ ಐದು ಲೀಟ್ರ್ ಬರುತ್ತೆ. ನೀವು ಹೊಡೆಯೋದು ಬೇಡ, ಸುಮ್ಮನೆ ಹಾಕಿ, ನಾರ್ಮಲ್ ಆಗಿ ಹಾಕಿ, ಗೊತ್ತಾಗ್ಬಿಡ್ತದೆ ಅವಾಗ.
ಕಟ್ಟಾಯ್ತಾ?
ಇರ್ಲಿ ಇರ್ಲಿ. ಈಗ ನಮ್ಗೆ ಕನ್ಫರ್ಮೇ ಏನ್ ಗೊತ್ತಾ, ಡಿಜಿಟಲ್ ಎಲ್ಲ ಏನಾರು ಪ್ರಾಬ್ಲಮ್ ಆಗ್ತಿದ್ಯಾ ಅಂತ. ಸೊ ಇದು ಇದು ಐದು ಲೀಟರ್ ಜಾರ್ ಅಲ್ವಾ? ಹೌದು. ಈ ಐದು ಲೀಟರ್ ತುಂಬ ಬರುತ್ತೆ ಇಲ್ಲಿ.
ಹ್ಞೂ ಆಯ್ತಣ್ಣ, ಹಾಕಣ.
ಆಯ್ತು, ಸಣ್ಣ ಪುಟ್ಟ ಪಾಯಿಂಟ್ ಹೆಚ್ಚು ಕಮ್ಮಿ ಆದ್ರೆ ಏನ್ ತೊಂದರೆ ಇಲ್ಲ ಅಣ್ಣ.
ಜಾಗ ಬಿಡಂಗಿಲ್ಲ.
ಎಲ್ಲಿ ಎಲ್ಲಿದೆ ಸರ್ ಪೇಪರ್?
ನನ್ನ ಹಾಂ ಬಿಡಿ, ಕರೆಕ್ಟ್ ಆಯ್ತು.
ಬಂತಾ ಬಂತಾ?
ಹಾಂ, ಇವು ಕರೆಕ್ಟಾಗಿ ಬಂದೈತೆ.
ಹಾ, ಇಷ್ಟೇ ಇಷ್ಟೇ ಡೌಟ್, ಇನ್ನೇನಿಲ್ಲ. ಅದು ಪೇಪರ್ದು ಇದು ಬಂದು ಎಷ್ಟು ಬಂದಿದೆ ಕರೆಕ್ಟಾಗಿ?
ಕರೆಕ್ಟಾಗಿ ಐದು ಲೀಟ್ರು.
ಹಾ ಬಿಡು. ಸೊ ಆ ಥರ ನಡೆಯುತ್ತೆ. ಅವ್ರು ಹೇಳ್ತಾರೆ ಐದು ಲೀಟ್ರ್ ಜಾಸ್ತಿ ಬರುತ್ತೆ ಎಷ್ಟಿರುತ್ತೋ ಅದಕ್ಕಿಂತ ಅಂತ.
ಅದು ಪಕ್ಕ ಬರಲ್ಲ ಅದು.
ಬರಲ್ವಾ?
ಸಾಧ್ಯ
ಸುಳ್ಳ ಅದು ಪಕ್ಕ? ನನ್ನ ಹತ್ರ ವಿಡಿಯೋ ಐತೆ ಅದು
ಹ್ಞೂ, ಪಕ್ಕ ಅದು ಬರಲ್ಲ ಅದು.
ಪಕ್ಕ.
ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟೇ ತಾನೇ ಇಡಿಸೋದು.
ಹಾಂ, ಈಗ ಇದು ನಲ್ವತ್ತು ಲೀಟ್ರು ಅಂತ ಅನ್ಕೊಳ್ಳೋಣ, ನಲ್ವತ್ತೇ ಹಿಡಿಸ್ಬೇಕು ತಾನೆ, ಅದಕ್ಕಿಂತ ಐದು ಲಿ ಹತ್ತು ಲೀಟ್ರ್ವರೆಗೂ ಜಾಸ್ತಿ ಹಿಡಿಸುತ್ತೆ.
ಹ್ಞೂ, ಅದಕ್ಕಿಂತ ಜಾಸ್ತಿ ಹಿಡಿಯಲ್ಲ. ಅಂದರೆ ಎಲ್ಲಿ ಇದಾಗಿರ್ತದೆ ಅಂತ ಮೋಸ ಆಗಿರ್ತದೆ.
ಹೌದಾ?
ಬ್ರೋ, ಕಾರ್ಗಳು ಮನ್ಸು ಇದ್ದಂಗೆ, ಒಂದ್ ತಟ್ಟೆ ಅನ್ನ ಮಾತ್ರ ತಿನ್ನಕ್ಕಾಗಲ್ಲ ನಮಗೆ.
ಹ್ಞೂ, ಏನು ಡೈಲಾಗು, ಏನು ಡೈಲಾಗು ನೋಡೋಣ ಹಂಗಾದ್ರೆ.
ನಲ್ವತ್ತು ನಲ್ವತ್ತು ಲೀಟ್ರ್ ಹಿಡಿಯೋದು ಅದು.
Thank you bro for your kind information.
ಏನಿಲ್ಲ,
So ನೋಡೋಣ, ಅದನ್ನು ಒಂದ್ಸಲ ವಿಚಾರಿಸ್ತೀನಿ ಏನು ಎತ್ತ ಅಂತ ಅಂದ್ಬಿಟ್ಟು ಒಂದು ಐಡಿಯಾ ಗೊತ್ತಾಗುತ್ತೆ.
ಟ್ಯಾಂಕ್ ಕೆಪಾಸಿಟಿನೇ ಅಷ್ಟೇ ತಾನೇ. ನಲ್ವತ್ತು ಲೀಟ್ರು ಅಂದರೆ ನಲ್ವತ್ತು ಲೀಟ್ರ್ ತಾನೇ.
ಬಟ್ ಅವ್ರು ಹೇಳಿದ್ರು ಜಾಸ್ತಿ ಹಿಡಿಯುತ್ತೆ ಅಂತ.
ಫುಲ್ ಐತೆ ನೋಡಿ.
Thank you, ಸಿಗೋಣ ಇನ್ನೊಂದ್ಸಲ. ಹಾಂ, ನೈಟ್ ಡ್ಯೂಟಿನಾ? ಡ್ಯೂಟಿ ನೈಟಾ?
ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ.
ಟ್ವೆಂಟಿ ಫೋರ್ ಅವರ್ ಇರುತ್ತಾ? ಓಕೆ, ಇನ್ನೊಂದ್ಸಲ ಬರ್ತೀನಿ ಹಂಗಾರೆ. Thank you, ಹುಷಾರು.
ಮತ್ತೆ ಸಿಗೋಣ.
Yes yes, hundred percent. ಹೊರಟೇವು ನಾವು, ಹೊರಟೇವು ದಿಬ್ಬಣ ಸುತ್ತಿ. ಸೊ ಇವಾಗ ಹುಣಸೂರು ರೋಡಿಗೆ ಬಂದಿದ್ದೀನಿ ಆಯಿತಾ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವೆಹಿಕಲ್ಗಳು ಇಲ್ಲಿ. ಹೆಂಗೆ ಅಂತಂದರೆ ಎಲ್ಲ ಒನ್ ವೇ ಅಲ್ವಾ, ಸೊ ನೈಟ್ ಟೈಮ್ ನಿಮ್ಗೆ ಹೋಗೋದಷ್ಟು ಈಸಿ ಆಗಲ್ಲ ಇಲ್ಲಿ. ಆಮೇಲೆ ರೋಡ್ ಕನ್ಸ್ಟ್ರಕ್ಷನ್ ಬೇರೆ ನಡೀತಾ ಇದೆ, ಪ್ರಪೋಸಲ್ ಅಂದರೆ ದೊಡ್ಡದು ಮಾಡ್ತಾ ಇದ್ದಾರೆ ಅನಿಸುತ್ತೆ ರೋಡು, ಅದರದ್ದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಂಗಾಗಿ ಒಂದು ಸ್ವಲ್ಪ ರಿಸ್ಕ್ ನೈಟ್ ಟೈಮಲ್ಲಿ ಹೋಗೋದು ಈ ರೂಟಲ್ಲಿ. ನೋಡ್ಕೊಂಡು ನಾವೇ ಜೋಪಾನ ಹೋಗೋಬೇಕು, ಅಷ್ಟು ಡೇಂಜರಸ್ ಇದೆ ಇದು. ಸದ್ಯ ಈಗ ವೀಕೆಂಡ್ ಇಲ್ಲ, ವೀಕೆಂಡ್ ಇದ್ದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇರುತ್ತೆ. ಸೊ ಇವಾಗ ಹುಣಸೂರಿಗೆ ಬಂದು ಎಂಟ್ರಿ ಆಗಿದ್ದೀನಿ. ಟೈಮ್ ಎಕ್ಸಾಕ್ಟಾಗಿ ಒಂಬತ್ತು ಗಂಟೆ. ಸೊ ಒನ್ ಅವರ್ ಬೇಕು ಹುಣಸೂರ್ವರೆಗೂ ನೀವು ಬಂದು ರೀಚ್ ಆಗಬೇಕು ಅಂತಂದರೆ. ಆ್ಯಕ್ಚುಲಿ ತಲೆ ಕೆಟ್ಟಿತ್ತು ಆಯಿತಾ, ಹುಣಸೂರು ದಾಟದ ಮೇಲೆ ಸುಮ್ಮನೆ ಗಾಡಿ ಓಡಿಸ್ಕೊಂಡು ಬಂದೆ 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 ಎಲ್ಲಿಗೆ ಬಂದಿದ್ದೀನಿ ಅಂತಂದರೆ ಸಂಪಜೆವರೆಗೂ ಬಂದ್ಬಿಟ್ಟಿದ್ದೀನಿ. ಚೆನ್ನಾಗಿದೆ. ಟೈಮ್ ನೋಡಿ ಎಕ್ಸಾಕ್ಟಾಗಿ ಇವಾಗ ಒಂದು ಗಂಟೆ ಹದಿಮೂರು ನಿಮಿಷ. ಸಂಪಾಜೆ ಚೆಕ್ ಪೋಸ್ಟ್ನ ದಾಟಿ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಇವಾಗಿದ್ದೀನಿ. ಸೊ ಮೈಸೂರು, ಮೈಸೂರಿಂದ ಮಡಿಕೇರಿ, ಮಡಿಕೇರಿಯಿಂದ ಕೊಡಗು ಜಿಲ್ಲೆನ ದಾಟ್ಕೊಂಡು ದಕ್ಷಿಣ ಜಿಲ್ಲೆನಲ್ಲಿ ಬಂದಿದ್ದೀನಿ ಇವಾಗ. ಸೊ ಈಗ ಫುಲ್ ನಿದ್ದೆ ಬರ್ತಾಯಿದೆ. ಎಲ್ಲರೂ ಒಂದು ಒಳ್ಳೆ ಕಡೆ ಮಲ್ಕೊಳ್ಳೋಕೆ ಜಾಗ ಹುಡುಕ್ಬೇಕು. ಬರಬೇಕಾದ್ರೇ ನೋಡಿದ್ದೆ. ಸೊ ರಿಟರ್ನ್ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ ಇವಾಗ, ಹಾಸನ್ಗೆ ಹೋಗ್ಲಾ ಎಲ್ಲಿಗೆ ಹೋಗಲಿ ಅಂತ. ಸೊ ನಮ್ಮ ಒಂಟಿಗೆ ಒಂದು ಫೋನ್ ಮಾಡಿ ನೋಡ್ತೀನಿ, ಅವನೇನಂತಾನೆ ಅದ್ರ ಮೇಲೆ depend. Dual angle as usual work ಆಗ್ತಾಯಿದೆ ಇವಾಗ. ಸೊ ನೋಡಿ ನಿಮಗೆ ಹೆಂಗೆ ಅನಿಸುತ್ತೆ ಅಂತ ನನಗೆ ಹೇಳಿ. ಈ ಸಲ ಆ್ಯಂಗಲ್ ಎಲ್ಲ ಚೇಂಜ್ ಮಾಡಿರೋದ್ರಿಂದ ನೋಡಿ ಪರ್ಫೆಕ್ಟ್ ವ್ಯೂನ ತೋರಿಸ್ತೀನಿ ಅನ್ನೋ ಖುಷಿ ನನಗೂ ಇದೆ. ಸೊ ನಿಮಗೂ ನೋಡ್ತಾ ಇರೋರ್ಗೂ ಇರುತ್ತೆ. ನೋಡಿ ನೈಟ್ ಇವಾಗ ಒಂದು ಗಂಟೆ ಹದಿನೇಳು ನಿಮಿಷ, ಬಟ್ ಆ ವ್ಯೂ ಬರ್ತಾ ಇರೋದ್ರಿಂದ ಹೆಂಗೆ ಕಾಣಿಸುತ್ತೆ ಅಂತಂದರೆ ಈ ವ್ಲಾಗ್ನ ನೋಡ್ತಾ ಇದ್ದರೆ ಇನ್ನೂ ನೋಡಬೇಕು ಗುರು ಅನ್ನೋ ಫೀಲ್ ಆಗುತ್ತೆ. ಯಾಕಂದರೆ ನೋಡಿ ನೈಟ್ ಟೈಮ್ ತೋರಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಈ ಥರ ಬರೋಕ್ಕಾಗಲ್ಲ, ಆ ಥರದವ್ರಿಗೆ ಇವೆಲ್ಲ ಒಂಥರ ಸ್ಪೆಷಲ್ಲು, ಕರೆಕ್ಟ್ ತಾನೆ? ನೋಡಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ಐಫೋನಲ್ಲಿ ಕ್ಲಾರಿಟಿ ಕೇಳಬೇಕಾ ನೀವು? ಕೇಳಂಗೆ ಇಲ್ಲ. ನೋಡಿ ಇದೆ ಸಂಪಾಜೆ ಚೆಕ್ ಪಾಯಿಂಟ್. ಸೊ ಇಷ್ಟು ಇಲ್ಲಿವರೆಗೂ ದಕ್ಷಿಣ ಕನ್ನಡ, ಮುಂದಕ್ಕೆ ಹೋದರೆ ಕೊಡಗು. ಸೊ ಕೊಡಗು ಜಿಲ್ಲೆಗೆ ಸ್ವಾಗತ ಸುಸ್ವಾಗತ ಅಂತ ಹೇಳುತ್ತೆ. ನೀವು ಬೆಳಗ್ಗೆ ಟೈಮ್ ಬನ್ನಿ, ಇಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಚೆಕ್ ಮಾಡಿ ಕಳಿಸ್ತಾರೆ ಅಂತ, ಪರ್ಫೆಕ್ಟಾಗಿ ಚೆಕ್ ಮಾಡಿ ಕಳಿಸ್ತಾರೆ ಯಾರಿದ್ದಾರೆ ಅಂತ. ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನವಿದೆ. ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ, ದೇವರ ಕೊಲ್ಲಿ, ಮಡಿಕೇರಿ ತಾಲೂಕು, ಕೊಡಗು ಡಿಸ್ಟಿಕ್ಕು. ಆ್ಯಕ್ಚುಲಿ ಯಾವಾಗ ಬಂದಿದ್ದೆ ಅಂತಂದರೆ ನಮ್ಮ ಮಹಾದೇಶಂದು ಪೂಜೆ ಮಾಡಿಸ್ಬೇಕಾದ್ರೆ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೆ. ಆ್ಯಕ್ಚುಲಿ ಇಲ್ಲೇ ಉಳ್ಕೊಳ್ಳೋಣ ಅಂತ ನೋಡಿದೆ, ಬಟ್ ನನಗೆ ಯಾಕೋ ಸಿಕ್ಕಾಪಟ್ಟೆ ಒಂದು ಟೀ ಕುಡಿಬೇಕು ಅನ್ನಿಸ್ತಾ ಇದೆ. ಸೊ that ಅಲ್ಲಿ ಮೇಲೆ ನಾವು ಒಂದು ಹೋಟ್ಲ್ ನೋಡ್ಕೊಂಬಂದಿದ್ದೆ, ಹಂಗೆ ಕಣ್ಣಾಯಿಸ್ಕೊಂಬಂದಿದ್ದೆ. ಸೊ ಈಗ ಆ ಹೋಟ್ಲ್ ಹತ್ರ ಹೋಗೋಣ ಅಂತ ಪ್ಲ್ಯಾನ್. ರೋಡ್ಗಳು ನೋಡಿ ಮಾತ್ರ ಎಷ್ಟು ಕ್ಲೀನಾಗಿರುತ್ತೆ ಅಂದರೆ ಈ ಕಡೆ ಒಳ್ಳೆ ರೋಡ್ಸ್ ಮೇಂಟೈನ್ ಮಾಡಿರ್ತಾರೆ. ತಾಯಿ ರೂಟಲ್ಲಿ ನೈಟ್ ಟೈಮಲ್ಲಿ ಓಡಿಸೋದೇ ಒಂದು ಕಷ್ಟ. ಕಾರಣ ಏನು ಅಂತಂದರೆ ಐರಾವತ ಬಸ್ಗಳಿಂದ ಹಿಡಿದು ದೊಡ್ಡ ದೊಡ್ಡ ಬಸ್ಗಳು ಈ ರೂಟಲ್ಲಿ ಬರುತ್ತೆ. ನೋಡಿ ದುರ್ಗಾಂಬ, ಸುಗಮ ಟ್ರಾವೆಲ್ಸು. ಸೊ ಮೈಸೂರಿಂದ ಮಂಗಳೂರಿಗೆ, ಗೋವಾಗೆ ಪ್ರತಿಯೊಂದು ಗಾಡಿಗಳು ಈ ಕಡೆಯಿಂದ ಹೋಗೋದು ಜಾಸ್ತಿ ಸ್ವಲ್ಪ. ಯಾಕೆಂತಂದರೆ ರೋಡ್ ಇದು ಚೆನ್ನಾಗಿದೆ ಅನ್ನೋ ಒಂದು ಕಾರಣಕ್ಕೆ. ಆಮೇಲೆ ದೊಡ್ಡ ದೊಡ್ಡ ಹೆವಿ ಟ್ರಕ್ಸ್ಗಳು ಜಾಸ್ತಿ ಇಲ್ಲಿ. ಈಗ ನೀವು ರೀಸೆಂಟಾಗಿ ನೋಡಿರ್ತೀರ ಎಷ್ಟೊಂದು ಆಕ್ಸಿಡೆಂಟ್ಗಳಾಗಿದ್ದಾವೆ ಟ್ರಕ್ಸ್ದು ಅಂತ ಮಡಿಕೇರಿ ರೋಡಲ್ಲಿ. ಕಾರಣ ಈಗ ಮಳೆನೂ ಸರಿಯಾಗಿ ಬೀಳ್ತಾ ಇದೆ ಮಾತ್ರ. ಓಕೆ, ಟೆಂತ್ ಮೈಲ್ ಹತ್ರ ಬಂದಿದ್ದೀವಿ. ಓಹೋ, ಇಲ್ಲಿ ಟ್ರಕ್ಗಳು ನೋಡಿ ಎಷ್ಟೊಂದು ನಿಂತಿದ್ದಾವೆ ಅಂತ.
ದೇವರ ಕೊಲ್ಲಿನಲ್ಲಿರೋ ಕ್ಯಾಂಟೀನ್ ಹತ್ರ ಬಂದು ಸ್ಟಾಪ್ ಮಾಡಿದ್ದೀನಿ. ಹೊಡಿತಾ ಇದೆ ನೋಡಿ ಮಳೆ ಇಲ್ಲಿ ಅಂತ, ಪಟ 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 ಅಂತ ಹೊಡಿತಾ ಇದೆ. ಸೊ ಹೋಗಿ ಒಂದು ಟೀ ಹಾಕೊಂಬರೋಣ ಬನ್ನಿ. ಟೀ ಒಂದು.
ಶಿವಂಗ
ಎಸ್ ಅಣ್ಣ, ಎಷ್ಟು ದಿನದಿಂದ ಮಳೆ ಹೊಡಿತಾ ಇದೆ ಈ ಥರ?
ಹೌದು,
ಎಷ್ಟು ದಿನದಿಂದ ಮಳೆ ಹೊಡಿತಾ ಇದೆ ಹಿಂಗೆ?
ಇದು ಮೂರು ದಿನ ಆಯಿತು ಕಂಟಿನ್ಯೂ ಮಳೆ.
ಜೋರು ಮಳೆ, ಒಂಚೂರು ಮಿಸ್ ಇಲ್ಲ.
ಸೊ ಇಲ್ಲ, ಕಂಟಿನ್ಯೂ ಕಂಟಿನ್ಯೂ.
ಅಯ್ಯೋ ಅಪ್ಪ ಅಂದೆ. ನನ್ನ ಕಾರಲ್ಲೇ ಮಲಗೋದಾದ್ರೆ ಇಲ್ಲಿ ದೇವಸ್ಥಾನ ಹತ್ರ ಮಲಗ್ಲಾ, ಇಲ್ಲಿ ಇಲ್ಲೇ ಮಲಗ್ಲಾ?
ಸ್ವಲ್ಪ ಆ ಕಡೆ ಹೋಗಿ, ನಮಗೆ ಬಿಸ್ನೆಸ್ಸಿಗೆ ಸ್ವಲ್ಪ ಜಾಗ ಬೇಕು.
ಅದೇ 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 ಆ ಕಡೆ ಅಲ್ಲಿ ಮಲಗ್ಬೋದಲ್ಲ.
ಆ ಕಡೆ ಆ ಸೈಡಿಗೆ ಮಲಗಿ.
ಹಾಂ ಆಗಲಿ, ತೊಂದರೆ ಇಲ್ಲ. ಒಂದು ಟೀ ಕೊಡಿ ಬಿಸಿ ಬಿಸಿ.
ಅಲ್ಲ, ನೀವು ಕಾರಲ್ಲ, ಒಂದು ಕೆಲಸ ಮಾಡಿ, ಈ ಕಡೆ ಮಲಗಿ.
ಹಾಂ ಕಾರು ಇಲ್ಲ.
ಅಲ್ಲಿ ಅಲ್ಲಿ.
ಹಾಂ ಆ ದೇವಸ್ಥಾನದ ಹತ್ರ ಇಲ್ಲಾಂದರೆ
ಹಾಂ, ದೇವಸ್ಥಾನ ಅದು ಅದು ಚೆನ್ನಾಗಿ ಸೇಫ್ಟಿ, Full safety.
ಸೇಫ್ ಅಲ್ಲ, ಅಡ್ಡಿಲ್ಲಲ್ಲ? ಹಾಂ ಸೂಪರ್.
ಅಲ್ಲಿ ಅಂಗಡಿ ಇದೆ.
ಹಂಗಾರೆ ಅಲ್ಲೇ ಅಲ್ಲೇ ಮಲ್ಕೊತೀನಿ. ಇಲ್ಲಿ ಯಾರು ಸಿಕ್ಕಿದ್ದಾರೆ ಅಂತಂದರೆ ನಮ್ಮ ಗಣೇಶ್ ಬ್ರೋ ಸಿಕ್ಕಿದ್ದಾರೆ. ಇವ್ರನ್ನ ನೀವು ನನ್ನ ಹಳೆ ಬ್ಲಾಗ್ ನೋಡಿದರೆ ಗೊತ್ತಾಗಿರುತ್ತೆ. ನಾರ್ತ್ ಕರ್ನಾಟಕ ರೈಡ್ ಅಲ್ಲ ಬ್ರೋ? ನಾನು ಕಾ ನಾರ್ತ್ ಕರ್ನಾಟಕ ರೈಡ್ ಮುಗಿಸ್ಕೊಂಡು ಕೆ ಟಿ ಎಮ್ಮಲ್ಲಿ ಬರಬೇಕಾದ್ರೆ ಬಜಾಜ್ ಡಾಮಿನರಲ್ಲಿ ನೀವು ಸಿಕ್ಕಿದ್ರಿ. ಸೊ ಈಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿ ಇರಬೇಕಾದ್ರೆ ಅವ್ರ ಫ್ರೆಂಡ್ಸ್ಗಳ ಜೊತೆ ಬರ್ತಾಯಿದ್ರು, ಹಂಗೆ ಮಾತಾಡಿಸಿದ್ರು. ಖುಷಿ ಆಯಿತು ಬ್ರೋ ಸಿಕ್ಕಿ. ನೆಕ್ಸ್ಟ್ ಧರ್ಮಸ್ಥಳ ಬಂದಾಗ ಕಾಂಟ್ಯಾಕ್ಟ್ ಮಾಡ್ತೀನಿ, ಸಿಗುವ. ಹಾಂ, thank you. Okay, tea break ಆಯಿತು. ಈಗ ಮತ್ತೆ ಗಾಡಿ ಹತ್ತಾ ಇದ್ದೀನಿ. ಓಹೋ, ಮಳೆ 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 ಮಳೆ. ಎಸ್, ಬಂದಿದ್ದೀನಿ. ಸೊ ಈಗ ಹೋಗಿ ಆಲ್ಟಾಗ್ಬಿಡ್ತೀನಿ. ಟೈಮ್ ಎಕ್ಸಾಕ್ಟಾಗಿ ಎಷ್ಟಾಗಿದೆ ಗೊತ್ತಾ? ಎರಡೂವರೆ ಆಗಿದೆ ಇವಾಗ. ಹೊರ್ಟ್ಬಿಡೋಣ. ಈಗ ಹೋಗಿ ರೆಸ್ಟ್ ಮಾಡೋದು ಒಳ್ಳೇದು, ಇಲ್ಲ ಅಂತಂದರೆ ಬೆಳಗ್ಗೆಗೆ ರಿಸ್ಕ್ ಆಗುತ್ತೆ ನನಗೆ. ಅಟ್ಲೀಸ್ಟ್ ಒಂದು ಆರು ಗಂಟೆಗೆ ಎದ್ದು ಫ್ರೆಶ್ ಆಗಿ ಕ್ಲೀನಾಗಿ ಹೋಗ್ಬೋದು. ಬ್ರಾ ಹುಷಾರು, take take care, bye. Yes ನೋಡಿ, ಅವರು ಎರಡೂವರೆ ವರ್ಷದ ಹಿಂದೆ ಸಿಕ್ಕಿದ್ದವರು ಪಾಪ. ಪಾಪ ಅಷ್ಟೇ ವೈಬಲ್ಲಿ ನನಗೆ ಹೋದ್ಸಲ ಹೆಂಗೆ ಸಿಕ್ಕಿದ್ರೋ ಅದೇ ರೀತಿಯೇ ಮಾತಾಡ್ಸಿದ್ರು. ಅದು ಖುಷಿ ಆಯ್ತು ನನಗೆ. ಚಂಡಿ ಮಳೆ ಚಂಡಿ ಮಳೆ. ಆದರೂ ಈ ಥರ ಒಬ್ಬೊಬ್ಬನೇ ತಿರುಗಾಡೋದಕ್ಕೆ ಒಳ್ಳೆ ಮಜಾ ಇದೆ ಮಾತ್ರ. ಏನೋ ದೇವ್ರು ಹಿಂಗೆ ಚೆನ್ನಾಗಿಟ್ಟಿರಲಿ, ಇನ್ನೂ ಎಷ್ಟಾಗುತ್ತೋ ಅಷ್ಟು ಸುತ್ತಾಡ್ಬಿಡ್ತೀನಿ. ಆ ಆಸೆ, ಆ ಕನಸು ಅನ್ನೋದೇನಿದೆಯೋ ಅದನ್ನು ಅಚೀವ್ ಮಾಡ್ಕೊಂಬಿಡ್ತೀನಿ ಟ್ರಾವೆಲಲ್ಲಿ. ಕೊನೆಗೂ ಚಾಮುಂಡಮ್ಮನ ಪಾದವೇ ಗತಿ. ಸೊ ಇಲ್ಲೇ ಉಳಿದು ಬಿಡ್ತೀನಿ, ಬೆಳಗ್ಗೆ ಎದ್ದೇಳೋಣ. ಓಕೆ, ಸೊ ಎಕ್ಸಾಕ್ಟಾಗಿ ಇವಾಗ ಎಲ್ಲಿದ್ದೀನಿ ಹೇಳಿ? ಮದೆ ಗ್ರಾಮದ ದೇವರ ಕೊಲ್ಲಿ ಮದೇ ಗ್ರಾಮದಲ್ಲಿ ಇವತ್ತು ನಮ್ಮ ಸ್ಟೇ. ಏನಿಲ್ಲ, ಇಲ್ಲೇ ಶಿಸ್ತಾಗಿ ಸೀಟ್ ಎಳೆದ್ಬಿಟ್ಟು ಆರಾಮಾಗಿ ಮಲ್ಕೊತೀನಿ. ಬೆಳಗ್ಗೆ ಎದ್ದು ಹೊರಡ್ತೀನಿ. ನೋಡಿ ಪಾಪ ಲಾರಿ ಡ್ರೈವರ್ಗಳು ನೋಡಿ ಅವ್ರ ಕಷ್ಟ, ನೀರು ಹಿಡ್ಕೊತಾ ಇದ್ದಾರೆ ಅಷ್ಟು ಜಿಡಿ ಮಳೆನಲ್ಲೂ. ಸೊ ಈಗ ನಾನು ಎಲ್ಲೂ ಎದ್ದೇಳೋದು ಬೇಡ, ಹೊರಗಡೆ ಹೋಗೋದು ಬೇಡ, ಶಿಸ್ತಾಗಿ ಇಲ್ಲೇ ಪಾಚ್ಬಿಡ್ತೀನಿ. ಮಳೆ ಈಗ ಒಂದು ಸ್ವಲ್ಪ ಸಮಾಧಾನ ಆಗಿದೆ ಆಯಿತಾ. ಇಳಿಯೋದೇ ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಯಾಕೆ ಅಂತಂದರೆ ಆ ಲೆವೆಲಿಗೆ ಮಳೆ, ಮಳೆ ಅಂತಂದರೆ ಚಂಡಿ ಮಳೆ ಅಂತ ಹೇಳ್ಕೊಬಂದೆ ಗೊತ್ತಾ, ಲೈಕ್ ಅದೇ ಥರನೇ ಇತ್ತು. ಜೊತೆಗೆ ನಾನು ಹೇಳಿದೆ, ಈ ಮದೇ ಗ್ರಾಮದ ದೇವರಕೊಲ್ಲಿ ಚಾಮುಂಡೇಶ್ವರಮ್ಮನ ದೇವಸ್ಥಾನಕ್ಕೆ ನಾನು ಪೂಜೆ ಮಾಡಿಸಿದ್ದೆ ಅಂತ. ಆ್ಯಕ್ಚುಲಿ ನಾನು ಇಲ್ಲಿ ಪೂಜೆ ಮಾಡಿಸಿರ್ಲಿಲ್ಲ. ಬದಲಾಗಿ ನಿಮಗೆ ಗೊತ್ತು, ನಾನು ನಮ್ಮ ಮಾದೇಶ್ವರನ ತಗೊಂಡಿದ್ದು ಮಂಗಳೂರಿನ ಕಂಕನಾಡಿಯ ವೆಸ್ಟ್ ಕೋಸ್ಟ್ ಹೀರೋ ಮೋಟರ್ ಶೋರೂಮಲ್ಲಿ ಆಯಿತಾ. ಸೊ ಅಲ್ಲಿಂದ ನಾನು ಊರಿಗೆ ಬೈಕ್ನ ಓಡಿಸ್ಕೊಂಡು ಹೋಗ್ಬೇಕಲ್ಲ, ಅದು ವಯ ಇದೇ ದಾರಿನಲ್ಲೇ. ಆಗ ಪಾಪ ನಾನು ಮತ್ತು ನಮ್ಮ ಪ್ರವೀಣಣ್ಣ, ನಮ್ಮ ಹೊನ್ನಾವರದ ಪ್ರವೀಣಣ್ಣ ಇಬ್ಬರೂ ಕೂಡ ಗಾಡಿನ ಓಡಿಸ್ಕೊಂಡು ಇಲ್ಲಿ ಹೋಗ್ಬೇಕಾದ್ರೆ ಈ ಅಮ್ಮನಿಗೆ ನಿಂತು ನಮಸ್ಕಾರ ಮಾಡ್ಕೊಂಡು ಹೋಗಿದ್ದೆ. ಸೊ ಆ ನೆನಪು ನನಗೆ ಈ ಚಾಮುಂಡೇಶ್ವರಮ್ಮನ ದೇವಸ್ಥಾನನ ನೋಡಿದಾಗೆಲ್ಲ ಒಂದು ಫೀಲ್ ಬರುತ್ತೆ. ಒಂದು ಹೆಚ್ಚು ಕಡಿಮೆ ಎರಡೂವರೆ ವರ್ಷ ಮೂರು ವರ್ಷ ಆಗಿದೆ ಅಂತ ಅನ್ಕೋತೀನಿ. ಮೂರು ವರ್ಷ ಆದಮೇಲೆ ನಮ್ಮ ಕಾಳನ್ನು ತಗೊಬಂದು ಅಮ್ಮನ ಸನ್ನಿಧಿಯ ಮುಂದೆ ನಿಂತು ಒಂದು ರಾತ್ರಿ ನಾನು ಇಲ್ಲಿ ಕಾಲ ಕಳೀತೀನಿ ಅಂತಂದರೆ ಮೇ ಬಿ ಅದು ನನ್ನ ಭಾಗ್ಯ ಅಂತ ಅನ್ಕೋತೀನಿ. ಜೊತೆಗೆ ಒಂದು ಒಳ್ಳೆಯ ಸೂಚನೆ. ಈಗ ನೋಡಿ ಎಲ್ಲೆಲ್ಲೋ ತಿರ್ಗಾಡ್ಕೊಂಬಂದೆ, ಎಲ್ಲೆಲ್ಲೋ ಇರೋಣ ಅಂತಂದ್ಬಿಟ್ಟೆಲ್ಲ ಹೋಗಿ ಸುತ್ತಾಡ್ಕೊಬಂದೆ, ಬಟ್ ಸ್ಟಿಲ್ ಆಗಲಿಲ್ಲ, ಅದೇನೋ ಗೊತ್ತಿಲ್ಲ, ಇಲ್ಲೇ ಬಂದು ಉಳ್ಕೊಳಂಗಾಯ್ತು. ತೊಂದರೆ ಇಲ್ಲ. ನೋಡಿ ಇಲ್ಲಿ ಎಷ್ಟೋ ಜನ ಲಾರಿ ಡ್ರೈವರ್ಗಳೆಲ್ಲ ಪಾಪ ಬಂದು ಇಲ್ಲೇ ಉಳ್ಕೊಂತಾರೆ. ಜೊತೆಗೆ ಈ ರೋಡ್ ನೋಡಿದ್ರಂತೂ ಅಪ್ಪ ಏನೋ ಒಂಥರ ವೈಬು, ಜೊತೆಗೆ ಭಯನೂ ಆಗುತ್ತೆ. ಯಾಕೆ ಅಂತಂದರೆ ನಾನು ನಿಮಗೆ ಬೆಳಗ್ಗೆ ತೋರಿಸ್ತೀನಿ, ಅಲ್ಲಿಂದ ಸ್ಟೀಪ್ ಇರುತ್ತೈತಾ, ಸ್ಪೀಡಾಗಿ ಬರ್ತವೆ ಗಾಡಿಗಳು. ಆ ಸ್ಪೀಡ್ ಗಾಡಿನಲ್ಲಿ ಅದು ಈ ಥರ ಮಳೆನಲ್ಲಿ ನೀವು ಸೌಂಡ್ ಕೇಳಿಸ್ಕೊಳ್ಳಿ, ಜಲಪಾತದ ಸೌಂಡ್ ಹೆಂಗೆ ಕೇಳಿಸುತ್ತೆ ಅಂತ. ಆ್ಯಕ್ಚುಲಿ ಇಲ್ಲಿ ನೀರು ಹರಿದು ಹೋಗುತ್ತೆ, ಸಖತ್ತಾಗಿ ಹೋಗುತ್ತೆ ಆಯಿತಾ. ಈಗ ಮೂರು ನಾಲ್ಕು ಗಂಟೆ ಆಗ್ಬಿಟ್ಟಿದೆ ಆಲ್ರೆಡಿ ಟೈಮು. ನಾನು ಇನ್ನು ಯಾವಾಗ ಮಲಗ್ತೀನೋ ಎದ್ದೇಳ್ತೀನೋ ಗೊತ್ತಿಲ್ಲ. ಈ ವ್ಲಾಗ್ಸ್ಗಳು ಎಡಿಟ್ ಮಾಡಬೇಕು, ಅದಕ್ಕೋಸ್ಕರ ಎಡಿಟ್ ಮಾಡ್ತಾ ಕೂತಿದ್ದೆ. ಮಳೆ ನಿಲ್ತಲ್ಲ, ಸೊ ಹಂಗಾಗಿ ನಿಮ್ಗೊಂದು ರೌಂಡು ತೋರಿಸ್ಬಿಡೋಣ ಅಂತಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ನೋಡಿ ಸೌಂಡ್ ಹೆಂಗೆ ಬತ್ತೈತೆ ಅಂತ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೌಂಡು. ಸೊ ಅದೇ ಗಾಡಿಗಳು ನೋಡಿ ಯೂಶ್ವಲಿ ಬರ್ತಾ ಹೋಗ್ತಾ ಹೋಯ್ತಾ ಇರ್ತದೆ. ಸೊ ಇದನ್ನೆಲ್ಲ ನೋಡ್ಕೊಂಡು ಹೋಗೋಕೆ ಚಂದ. ಆಲ್ಮೋಸ್ಟ್ ನೋಡಿ ಬರೋರೆಲ್ಲ ಇಲ್ಲೇ ಉಳಿತಾರೆ. ನೈಟ್ ನೈಟೆಲ್ಲ ಓಡಿಸಿರ್ತಾರೆ ಗಾಡಿ, ಆಗಲ್ಲ ಅವ್ರಿಗೂ. ನೋಡಿ ಇನ್ನೊಂದು ಯಾವುದೋ ಬಂತು ಜೊತೆಗೆ K A fifty four Nagamangala. So Nagamangala ನಮ್ಮ ಜೊತೆ ಆಗುತ್ತೆ ಈ ಸಲ. ನೋಡಿ ಮದೆನಾಡು ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಇದೆ. ಆ ಆಟೋದವ್ರನ್ನ ಕೇಳೋಣ ಏನು ಸಮಾಚಾರ, ಇಲ್ಲೇ ಉಳ್ಕೋತಾರೆ ಏನು ಅಂತ. ಅಟ್ಲೀಸ್ಟ್ ಉಳ್ಕೊಂಡ್ರೆ ನನಗೂ ಜೊತೆ ಆಯ್ತದೆ.
ಇಲ್ಲೇ ಉಳಿತೀರಾ? ಇಲ್ಲೇ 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 ಉಳಿತೀರಾ? ನಾನು ಇಲ್ಲೇ ಇದ್ದೀನಿ. ಹಾಂ, ಏನಾರು ಇದ್ದರೆ ಹೇಳಿ. ಹಾಂ, ಡನ್, thank you. ಯಾವ ಊರಣ್ಣ? ಕೇರ್ಪೇಟೆ. ಸರಿ, ಬಾಯ್. ಅವ್ರನ್ನ ಏನು ಕೇಳ್ತಾ ಇದ್ದೀನಿ, ಏನಾರು ಇದ್ದರೆ ನನ್ನನ್ನು ಕೇಳಿ ಅಂತ. ಅದು ಆ್ಯಕ್ಚುಲಿ ಹಂಗಲ್ಲ ಮ್ಯಾಟ್ರು, ಅದು ಇಂಡೈರೆಕ್ಟಾಗಿ ಹೇಳಿರೋದು. ನನಗೇನಾದರೂ ಬೇಕಾದರೆ ಅಣ್ಣ ಬರ್ತೀನಿ, ನಿಮ್ಮ ಹತ್ರ ಕೇಳ್ತೀನಿ, ನಾನು ಇಲ್ಲೇ ಉಳ್ದಿರ್ತೀನಿ ಅಂತ. ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಈ ಥರ ಒಬ್ಬರೇ ಇರ್ತೀವಿ ಅಂತಂದಾಗ ಜನಗಳ ಅವಶ್ಯಕತೆ ಬೇಕು. ಸೊ ನೋಡಿ, ಇದರಲ್ಲೊಂದು ಲೈಫಿಗೆ ಬೇಕಾದಂಥ ಒಂದು ಪಾಠನ ನಾವು ಕಲ್ತ್ಕೋಬೋದು. ನಾವು ಯಾವಾಗ ನಮ್ಮದೇ ಆದ ಒಂದು ಚೌಕಟ್ಟಲ್ಲಿ ಇರ್ತೀವಿ ನೋಡಿ, ಆವಾಗ ನಮಗೆ ಜನಗಳ ಬೆಲೆ ಗೊತ್ತಾಗಲ್ಲ. ಬಿಡು, ಅವರಿದ್ರೇನು ಇವರಿದ್ರೇನು, ಈ ಥರ ಆ್ಯಟಿಟ್ಯೂಡ್ ಬರುತ್ತೆ. ಅದೇ ನೀವು ನಿಮ್ಮ ಕಂಫರ್ಟ್ ಝೋನ್ ಬಿಟ್ಟು ಹೊರಗಡೆಗೆ ಬನ್ನಿ, ಆವಾಗ ಅರ್ಥ ಆಗುತ್ತೆ ನಮಗೆ ಜನ ಯಾಕೆ ಬೇಕು ಅಂತ. ಈಗ ಅವ್ರು ಯಾರು ನನಗೆ? ಯಾರೂ ಅಲ್ಲ. ಅವ್ರು ನನ್ನ ಮಾತಾಡಿಸ್ತಿರ್ಬೋದು, ಮಾತಾಡಿಸ್ದೇ ಇದ್ದರೂ ಇರ್ಬೋದು, ಆದರೂ ಅವ್ರ ಹತ್ರ ಹೋಗಿ ನಾನು ಮಾತಾಡ್ತೀನಿ. ಯಾಕೆ ಹೇಳಿ? ಈ ಅನಿವಾರ್ಯದ ಸ್ಥಿತಿ. ಮನುಷ್ಯನಿಗೆ ಈ ಥರದ ಅನಿವಾರ್ಯತೆಗಳು ಸೃಷ್ಟಿಯಾದಾಗ ದುಡ್ಡಿನ ಬೆಲೆ ಗೊತ್ತಾಗುತ್ತೆ, ಜನಗಳ ಬೆಲೆ ಗೊತ್ತಾಗುತ್ತೆ, ಜಾಗದ ಬೆಲೆ ಗೊತ್ತಾಗುತ್ತೆ, ನಾವಿರೋ ಮನೆ ಬೆಲೆ ಗೊತ್ತಾಗುತ್ತೆ, ನಾವಿರೋ ಸುತ್ತಮುತ್ತ ವಾತಾವರಣದ ಬೆಲೆ ಗೊತ್ತಾಗುತ್ತೆ. ಸೊ ಈ ವಿಚಾರಗಳನ್ನೆಲ್ಲ ನಾವು ಕಲಿಯೋದು ಹೆಂಗೆ? ಕಲಿಯೋದು ಈ ಥರ ಟ್ರಾವೆಲ್ ಮಾಡಿದಾಗ. ನಾನು ಮನೇಲಿ ಕೂತ್ಕೊಂಡ್ರೆ ನನ್ನ ಮನೆ, ನಾನು ಕಟ್ಸಿರೋ ಮನೆ, ನನ್ನ ಹತ್ರ ಇಷ್ಟು ದುಡ್ಡಿದೆ, ಅಷ್ಟು ಕೋಟಿ ಇದೆ, ಅಷ್ಟು ಆಸ್ತಿ ಇದೆ, ನನ್ನ ಹತ್ರ ಅಷ್ಟು ಜನ ಇದ್ದಾರೆ ಅಂತ ಬೀಗ್ತೀವಿ. ಅದಕ್ಕೆ ಹೇಳೋದು ದೊಡ್ಡವರು ದೇಶ ತಿರುಗು ಕೋಶ ಓದು ಅಂತ. ನಾವು ಹೊರಗಡೆಗೆ ಬಂದಾಗ, ಪ್ರಪಂಚ ನೋಡಿದಾಗ, ಸಿಚುವೇಶನ್ನ ಫೇಸ್ ಮಾಡಿದಾಗ ನಮ್ಗೆ ಆವಾಗ ಅರ್ಥ ಆಗುತ್ತೆ ರಿಯಲ್ ವರ್ಲ್ಡ್ ಏನು ಅಂತ. ಸೊ ನಿಮಗೆ ಆ ರಿಯಲ್ ವರ್ಲ್ಡ್ ಬೇಕು ಅಂತಂದರೆ ಸುತ್ತಾಡಬೇಕು. ದುಡ್ಡಿಟ್ಕೊಂಡು ತುಂಬಾ ಸುತ್ತಾಡಬೇಕು ಅಂತ ಏನಿಲ್ಲ, ಅಟ್ಲೀಸ್ಟ್ ವರ್ಷಕ್ಕೊಂದು ಸಲ ಸಣ್ಣ ಪುಟ್ಟ ಜಾಗಗಳಿಗೆ. ನನ್ನ ಸಜೆಷನ್ ಏನು ಅಂದರೆ, ನೀವು ಒಂದು ಲೆವೆಲ್ಗೆ ಪ್ರೌಢವ್ಯವಸ್ಥೆಗೆ ಬಂದಿದ್ದೀರಾ ಅಂತಂದರೆ ಅಟ್ಲೀಸ್ಟು ಸೋಲೋ ಸುತ್ತಾಡೋಕ್ಕೆ ಟ್ರೈ ಮಾಡಿ. ಈವನ್ ನಿಮ್ಮ ಮಕ್ಕಳಿದ್ರೂ ಅಷ್ಟೇ, ಸುಮ್ಮನೆ ಪಾಪ ಅವುಗಳನ್ನ ಪಂಜರದ ಪಕ್ಷಿಗಳ ಥರ ಹಾಕ್ಬಿಟ್ಟು ನಾನೇ ಪ್ರೊಟೆಕ್ಟ್ ಮಾಡ್ತೀನಿ ನಾನೇ ಪ್ರೊಟೆಕ್ಟ್ ಮಾಡ್ತೀನಿ ಅನ್ನೋ ಯೋಚನೆ ಬಿಟ್ಬಿಡಿ. ಸ್ವಲ್ಪ ಹೊರಗಡೆಗೆ ಬಿಡಿ ಮಕ್ಕಳನ್ನ. ಅವು ತಮ್ಮನ್ನು ತಾವು ಕಾಪಾಡ್ಕೊಳ್ಳೋ ಲೆವೆಲ್ಗೆ ನೀವು ಅವರನ್ನು ತರಬೇಕು, ಅವರನ್ನು ಹೊರಗಡೆಗೆ ಬಿಡಬೇಕು, ಧೈರ್ಯವಂತರನ್ನಾಗಿ ಮಾಡಬೇಕೇ ಹೊರತು ಒಂದು ನಿಮಗೆ ಬೇಕಾದಂಥ ಶೇಪ್ ಮೋಲ್ಡ್ಗಳಾಗಿ ಮಾಡಿಬಿಡ್ಬೇಡಿ. ಸೊ ಪ್ಯಾರೆಂಟ್ಸ್ಗೆ ನಾನು ಹೇಳೋದು, ಮಕ್ಕಳನ್ನು ಅವರೇ ಅವ್ರ ಜೀವನ ಸೃಷ್ಟಿ ಮಾಡ್ಕೊಳ್ಳೋ ಲೆವೆಲ್ಗೆ ಪರಿಚಯ ಮಾಡಿಕೊಡಿ ಪ್ರಪಂಚನ. ಅದು ಬಿಟ್ಟು ನಾನೊಂದು ಗೆರೆ ಹಾಕಿದ್ದೀನಿ, ಆ ಗೆರೆನಲ್ಲಿ ಓಡೋಂಥ ಒಂದು ರೋಬೋಟ್ ಆಗು ನೀನು ಅಂತ ಮಾತ್ರ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ಕೊತಾ ಇದ್ದೀನಿ. ನಾಳೆಗೆ ನನ್ನ ಜರ್ನಿ ಇಲ್ಲಿಂದ ಹೆಂಗೆ ಶುರು ಆಗುತ್ತೆ ಅನ್ನೋದನ್ನು ನೋಡೋಣ. Take care, bye bye, good night.